ಓಕೆ ಸ್ನೇಹಿತರೆ, ನಾನು Raghu Tumkur. ಹುಡುಗರು ಇವಾಗ ಆಟ ಆಡ್ತಾ ಇದ್ದಾರೆ. ಸೊ ಇವಾಗ give Away ಮಾಡೋಣ. ಎಷ್ಟು ಜನ ಇದ್ದಾರೆ? ಆರು ಜನ ಇದ್ದಾರೆ. ಹಾಯ್, ನಿನ್ನ ಹೆಸರೇನು?
ವಿಶೇಷ್.
ನಿನ್ನ ಹೆಸರೇನು?
ರಂಜನ್.
ನಿನ್ನ ಹೆಸರೇನು?
ಚಿರಣ್.
ನಿನ್ನ ಹೆಸರು?
ನಿಶಾಂತ್.
ನಿನ್ನ ಹೆಸರು?
ನಿಶಾಂತ್. ನನ್ನ ಹೆಸರು ಗುಣವರ್ಧನ್.
ನಿನ್ನ ಹೆಸರು? ಗುಣವರ್ಧನ್. ಯಾವ ಎಷ್ಟನೇ ಕ್ಲಾಸ್ ಎಲ್ಲರೂ?
ನಾನು ಏಯ್ತು.
ಹಾಂ, ನೀನು?
ಐದು. ಥರ್ಡ್.
ನೀನು?
ಸಿಕ್ಸ್ತ್.
ನೀನು?
ಸೆವೆಂತ್.
ನೀನು?
ಐದು.
ಏನಿವತ್ತು ಕ್ರಿಕೆಟ್ ಆಡೋ ಬದಲು ಏನು ಬಾಲ್ ಇದು?
ಕ್ರಿಕೆಟ್ ಇಲ್ಲ, ಬಾಲ್ ಇಲ್ಲ. ಬಾಲ್ ಇಲ್ಲ.
ಬಾಲ್ ಇಲ್ಲ. ಓ ಸೂಪರ್. ನೋಡಿ, ನಮ್ಮ ಹತ್ರ ಎರಡು ಬಾಲ್ ಇದೆ. ಬಾಲ್ ಕೊಡಪ್ಪ. ನಿಜ ಬಾಲ್ ಇಲ್ವಾ ಅಥವಾ ನಾನು ತರ್ತೀನಿ? ತೆಗಿಯಪ್ಪ ಎರಡು ಬಾಲ್. ಓಕೆ, ಇವಾಗ give Away ಮಾಡ್ತಾ ಇದ್ದೀನಿ ಎರಡು ಬಾಲು, ಟೆನ್ನಿಸ್ ಬಾಲು.
ವಿಡಿಯೋಗೋಸ್ಕರ ಹೇಳಿದ್ರೆ
ಸೊ ಇವ್ರಿಗೆ ನಾನು ಪ್ರಶ್ನೆ ಕೇಳ್ತೀನಿ, ಅಂದರೆ ಕಷ್ಟದೇನು ಕೇಳಲ್ಲ, ಈಸಿ ಪ್ರಶ್ನೆ ಕೇಳ್ತೀನಿ. ನಿಮ್ಮ ಹೀರೋಗಳು ಅಥವಾ ಕ್ರಿಕೆಟ್ ಬಗ್ಗೆ ಏನಿ ಅದನ್ನು ಯಾರು ಹೇಳ್ತಾರೋ ಹಾಂ ಅವ್ರಿಗೆ ಕೊಡೋದಾಯ್ತಾ?
ಯಾರು ಫಸ್ಟ್ ಹೇಳ್ತಾರ,
ಓಕೆ ನೋಡಿ,
ಯಾರಿಗೆ ಆನ್ಸರ್ ಗೊತ್ತು ಸುಮ್ಮನೆ ಕೈ ಎತ್ರಿ, ಆಯ್ತಾ?
ಓಕೆ, ಇದೊಂದು ಬಾಲು, ಇದೊಂದು ಬಾಲ್.
ಎಲ್ಲ ಕಿರಿಸ್ಬೇಡ್ರಿ.
ಅದು ಯಾವ ಥರ ಮಾಡೋದಪ್ಪು?
ಯಾರಿಗೆ ಆನ್ಸರ್ ಗೊತ್ತು ಅವ್ರು ಸುಮ್ಮನೆ ಕೈ ಎತ್ಬೇಕು. ಯಾರು ಫಸ್ಟ್ ಕೈ ಎತ್ತಾರೆ ನಾನು ನೋಡ್ತೀನಿ. ಸೊ ಕಿರಿಸ್ಬೇಡ್ರಿ, ಎಲ್ಲ ಗೊತ್ತು ಆಯ್ತಾ?
ಓಕೆನಾ? ತಪ್ಪು ಹೇಳಿದ್ರೆ ಅವರು, ಅಲ್ಲ ತಪ್ಪು ಹೇಳಿದ್ರೆ ಒಬ್ಬರು ಹಿಂದೆ ಹೋಗೋದು ನೆಕ್ಸ್ಟು ಪ್ರಶ್ನೆಗೆ.
ಹಾಂ, ಸೆಕೆಂಡ್ ಕೈ ಎತ್ತಿರ್ತಾರಲ್ಲ ಅವ್ರಿಗೆ ಚಾನ್ಸ್. ಇದು
ಆ ಥರ ಏನು ಬೇಡಲ್ಲ.
ಬೇಡ, ಎಲ್ರಿಗೂ ಚಾನ್ಸ್ ಇದೆ.
ಹ್ಞೂ ಓಕೆ, ಅದಾದ್ರ ನಿಂತ್ಕೊಳ್ಳಿ. ಓಕೆ, ಏನು ಪ್ರಶ್ನೆ ಕೇಳೋಣ ಗೊತ್ತಾ? Give away tennis ball. Next ಇವಾಗ ಈ ಸಲ I P L ನಡೀತಲ್ವಾ, ನೋಡಿದ್ರೆ ಎಲ್ಲ last final R C B ಗೆಲ್ತು. ಹಾಂ, ಯಾರು?
ಇಲ್ಲ.
ಏ
ಈ ವರ್ಷ ಗೆದ್ದಿಲ್ಲ, ಈ ವರ್ಷ ಗೆದ್ದಿರೋದು.
ಅದೇ ಈ ವರ್ಷನೇ, ಈ ವರ್ಷ ಗೆಲ್ತಲ್ವಾ? ಆ ಫೈನಲಲ್ಲಿ ಪ್ರಶ್ನೆ ಕೇಳಿದ ತಕ್ಷಣ ಯಾರು ಆನ್ಸರ್ ಮಾಡಬಾರ್ದು, ಕೈ ಎತ್ತಬೇಕು.
ಕೈ ಎತ್ತಬೇಕಷ್ಟೇ.
ಆ ಫೈನಲ್ನಲ್ಲಿ ಮ್ಯಾನ್ ಆಫ್ the match ಯಾರಿಗೆ ಬಂತು? ಇರೇ ಇರು, ಹೇಳ್ಬೇಡ.
ಹಾಂ,
ಇನ್ಯಾರಾದ್ರೂ ಕೈ ಎತ್ತುತ್ತೀರಾ? Man of the match
ಯಾರು ಸೆಕೆಂಡ್ ಅವನು, ಮೂರು ಇವನು.
ನಿಮಗೂ ಗೊತ್ತಾ? ಪಕ್ಕಾ? ಆಯಿತು, ಎಲ್ಲ ಗೊತ್ತಾ?
ಇಲ್ಲ, ಅವ್ರಿಗೆ ಗೊತ್ತು.
ಓಕೆ ಸ್ನೇಹಿತರೆ, ಇವಾಗ last R C B match ನಡೀತಲ್ಲ final, ಅದರಲ್ಲಿ ಯಾರಿಗೆ ಮ್ಯಾನ್ ಆಫ್ the match ಬಂತು ಅಂತ ಕೇಳಿದ್ದೀನಿ. ನೋಡೋಣ. ಫಸ್ಟ್ ನೀ ಅಲ್ವಾ ಎತ್ತಿದ್ದು? ಹ್ಞೂ,
ಕೃಣಾಲ್ ಪಾಂಡ್ಯ.
ಸೂಪರ್. ಫಸ್ಟು ಇದಕ್ಕೇನೆ ಇವ್ರು ಗೆದ್ಬಿಟ್ರು. ನೀ ನೆಕ್ಸ್ಟ್ ಹೇಳು.
ಜಾಸ್ ಹೇಜಲ್ವುಡ್.
ಹ್ಞೂ ಕರೆಕ್ಟ್, ಇವನೇ ಫಸ್ಟು ಕೈ ಎತ್ತಿದ್ದು.
ಕೃಣಾಲ್ ಪಾಂಡ್ಯ.
ನೀನು ಕೈ ಎತ್ತಿದ್ರೆ ಈ ಬಾಲ್ ಸಿಕ್ತಿತ್ತು. ಸೊ ಅದರಿಂದ ಹ್ಞೂ ಬನ್ನಿ ಇಲ್ಲಿ ನಿಂತ್ಕೊಳ್ಳಿ, ಬನ್ನಿ ಇಲ್ಲಿ ಎಲ್ಲರೂ ಚಪ್ಪಳೆ ಹೊಡೀರಿ ರೀ.
ಹ್ಮ್.
ನೋಡಿ, ಈ ಬಾಲ್ ಕೊಡ್ತಾ ಇದ್ದೀನಿ ಇವ್ರಿಗೆ. ಗುಡ್. ನಿನ್ನ ಹೆಸರೇನು?
ಚಿರಾನ್.
ಇದೇ ಮನೆ ತಾನೇ ನಿಂದು? ಓ ಸೂಪರ್.
ಇನ್ನೂ ಒಂದು ಬಾಲ್ ಇದೆ, don't worry. Okay, ನಿನಗೆ ಫೇವ್ರೇಟ್ ಕ್ರಿಕೆಟರ್ ಯಾರು? ಅಲ್ಲ ಅಲ್ಲ, ಕೈಯೇನು ಎತ್ತಿದೆ ಕೇಳ್ತಾರ ನಿನ್ನ.
Rohit Sharma. Rohit Sharma.
Rohit Sharma. ನಿನ್ಗೆ ಯಾರು?
Virat Kohli.
Rohit Sharma, Virat,
Virat Kohli. Virat Kohli.
ಹ್ಞೂ Bumrah, Virat Kohli.
Jasprit Bumrah. Virat Kohli.
ಇಷ್ಟು ಜನಕ್ಕೂ ವಿರಾಟ್ ಕೊಹ್ಲಿ. ಓಕೆ, ವಿರಾಟ್ ಕೊಹ್ಲಿ ಫಸ್ಟು ಕೈ ಎತ್ತಬೇಕಾಯ್ತಾ?
ಹ್ಞೂ
ವಿರಾಟ್ ಕೊಹ್ಲಿ ಫಸ್ಟು ಮ್ಯಾಚು ಎಷ್ಟನೇ ಇಸ್ವಿಲ್ ಆಡಿದ್ದು? ಇರಿ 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 ಇರಿ,
ಒನ್ ಟೂ ತ್ರೀ ಅವ್ರು ಫಸ್ಟ್ ಇದ್ದಿದ್ದು.
Two thousand seven.
ಹಂಗೆ ಇರು. Next
Two thousand eight.
ನೀನು.
Two thousand eight.
Two thousand eight ಒಂದೇ ಕರೆ. ಸೂಪರ್. ನಿನ್ನ ಹೆಸರೇನು?
Nishant.
ಏನೋ ನೀನು ಗೆದ್ಬಿಟ್ಟೆ, ಹೆಂಗೋ ಗೊತ್ತು ನಿನಗಿದು? ನಾನು ತುಂಬ ಕಷ್ಟದ ಕೇಳೋಣ ಅನ್ಕೊಂಡ್ರೆ. Super, thank you. ಚಪ್ಪಾಳೆ ಹೊಡೀರಿ ಇವನಿಗೆ.
ನಿಶಾಂತ್, ಇನ್ನೊಬ್ರು ನಿಮ್ಮ ಹೆಸರು? ಹ್ಞೂ, ಇವರಿಬ್ರು ವಿನ್ ಆಗಿದ್ದಾರೆ.
ಓಕೆ, ಇವಾಗ ನಿಮ್ಗೆ ಬಾಲ್ ಕೊಟ್ಟಿದ್ದೀನಿ ಅಂದ್ಬಿಟ್ಟು ನೀವು ಮಾತ್ರ ಆಡಬೇಡಿ, ಟೀಮ್ಗೋಸ್ಕರ ಆಡ್ಬೇಕಾಯ್ತಾ? ನೆಕ್ಸ್ಟ್ ಇನ್ನ give Away ಬೇರೆ ಬೇರೆ ವಾಚ್ ಅಂತೆ, ಮತ್ತೆ ಕೀ ಚೈನ್ ಅಂತೆ, ತುಂಬಾ ಐತೆ ಹ್ಯಾಟ್ಗಳು, ಅವೆಲ್ಲ ನನ್ನ ಹತ್ರ ಐತೆ, ಎಲ್ಲ give Away. ನಾನು ಬಂದ್ಬಿಟ್ಟು ಸುಮ್ಮನೆ ಹಿಂಗೆ ಕೊಟ್ಬಿಟ್ರೆ ಚ ಮಜಾ ಇರಲ್ಲ. ಈ ಥರ ಪ್ರಶ್ನೆ ಕೇಳಿದಾಗ ನೀನು ಖುಷಿ ಇರುತ್ತೆ, ಏಯ್ ನಾನು ಉತ್ತರ ಕೊಟ್ಟನಪ್ಪ ಅದಕ್ಕೆ ನಾನು ಗೆದ್ದಿದ್ದೀನಿ ಅಂತ ಖುಷಿ ಇರುತ್ತೆ. ಈ ಬಾಲ್ನ ನೀನೇ ಮನೆಗೆ ತೊಗೊಂಡೋಗು, ಆದ್ರೆ ಇಲ್ಲಿ ಆಡ್ಬೇಕಲ್ಲ ಎಲ್ಲ ಜೊತೆ ಆಡು, ಆಯ್ತಾ? ಓಕೆ, thank you, ನಾಳೆ ಸಿಗ್ತೀನಿ. ಓಕೆ, ಎಲ್ಲ ಫಾಲೋ ಮಾಡಿರ್ಬೇಕು ನೆಕ್ಸ್ಟ್, ಆಯ್ತಾ?
ಹ್ಞೂ, ಸಬ್ಸ್ಕ್ರೈಬ್ ಮಾಡಿದ್ದೀನಿ ನಾನು.
ಮಾಡಿದ್ಯಾ? ಓಕೆ, ಬಾಯ್ ಬಾಯ್.
ಫಾಲೋನು ಮಾಡಿದ್ದೀನಿ.
ಹೌದಾ, thank you. ಹಾಂ, ಹಾಡಿ ಇವಾಗ ಹಂಚ್ಕೊಂಡು ಆಡಿ ಆಯ್ತಾ? ಬಾಯ್. ಓಕೆ, give Away ಎರಡೇ ಪ್ರಶ್ನೆ ಕೇಳಿದ್ದು, ಎರಡಕ್ಕೆ ಗೆದ್ಬಿಟ್ರು ಯಪ್ಪ. ಬಾಯ್ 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 ಬಾಯ್. ಹ್ಞೂ ಬಾಯ್. ಎರಡೇ ಪ್ರಶ್ನೆ ಗೆದ್ಬಿಟ್ರು ಸ್ನೇಹಿತರೆ, ಸೂಪರ್. ನೆಕ್ಸ್ಟು ಇನ್ನು ಬೇರೆ ಬೇರೆ give Away ಮಾಡ್ತಾ ಇರ್ತೀವಿ. ಟಾಟಾ, ಬಾಯ್ ಬಾಯ್. ಏನೋ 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 ನೋಡಿ, ಇವನು ಹುಷಾರಿಲ್ದಂಗೆ ಆಗ್ಬಿಟ್ಟಿದ್ದ, ಇಂಜೆಕ್ಷನ್ ಎಲ್ಲ ಕೊಟ್ಟು ಮಾತ್ರೆ ಎಲ್ಲ ಹಾಕಿ ಒಳ್ಳೆ ಊಟ ಕೊಟ್ಟಿದ್ದಕ್ಕೆ ಇವಾಗ ನೋಡಿ ಹೆಂಗೆ ಕೂತಾವನೆ ಹೀರೋ ಹೀರೋ ಥರ. ಹ್ಞೂ ಹಲೋ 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 hello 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 ನೋಡಿ ಮಲ್ಕಂಡೇ ಬಿಟ್ಟ. ಇದು ಪ್ರೀತಿ ಅಲ್ಲೇನೋ ಪ್ರೀತಿ. ಹ್ಞೂ ಎದೋಳ ಆಯ್ತು. Okay, bye bye bye.